ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬೀದರ್ ಜಿಲ್ಲೆಯ ಪ್ರಥಮ ಮಹಿಳಾ ಸಂಪಾದಕರಾದಂತಹ ಶ್ರೀಮತಿ ಸುಧಾರಾಣಿ ಜೈಕುಮಾರ್ ಅವರ ಸಾರಥ್ಯದಲ್ಲಿ ಆಶೀರ್ವಾದ ವಾಣಿ ಕನ್ನಡ ದಿನ ಪತ್ರಿಕೆ ಬೀದರ್ ಮಾರ್ಚ್ ಆರರಂದು ಐದನೇ ಪೂರೈಸಿದ್ದೇವೆ. ಇನ್ನು ಅದಕ್ಕೆ ಬೀದರ್ ಜಿಲ್ಲೆಯ ಸಭಾಪಾಲಕರು ಹಾಗೂ ಪತ್ರಕರ್ತರು, ನಾಯಕರು, ಹೋರಾಟಗಾರರು ಮತ್ತು ಸಮಾಜ ಸೇವಕರು, ಸ್ನೇಹಿತರು, ಬಂಧು ಮಿತ್ರರು ನಮ್ಮ ಆಶೀರ್ವಾದ ವಾಣಿ ಕನ್ನಡ ದಿನಪತ್ರಿಕೆ ಸಂಪಾದಕರಾದಂತಹ ಶ್ರೀಮತಿ ಸುಧಾರಾಣಿ ಜೈಕುಮಾರ್ ಅವರಿಗೂ ಹಾಗೂ ಅವರ ತಂಡಕ್ಕೆ ಶುಭಾಶಯಗಳು ಅಂತ ತಿಳಿಸಿದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಶ್ರೀಮತಿ ಸುಧಾರಾಣಿ ಜಯಕುಮಾರ್, ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆ ಬೀದರ್ ಸಂಪಾದಕಳಾಗಿ ಮಾತನಾಡ್ತಾ ಇದ್ದೇನೆ. ಇದೇ ಮಾರ್ಚ್ ಆರನೇ ತಾರೀಕಂದು ಐದು ವರ್ಷ ಪೂರೈಸಿ ಆರನೇ ವರ್ಷದಲ್ಲಿ ಕಾಲಿಡ್ತಾ ಇದ್ದೇವೆ. ಹಾಗೆ ಒಂದು ಅತಿಮಾರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಹಾಗೆ ಸಪೋರ್ಟ್ ಆಗಿ ನಿಂತಂತ ಯಜಮಾನರ ಒಂದು ಸಹಾಯ ಸಹಕಾರ, ಹಾಗೆ ಬೀದರ್ ಜಿಲ್ಲೆಯ ಎಲ್ಲ ಒಂದು ಸಭಾಪಾಲಕರ ಪ್ರಾರ್ಥನೆ, ಹಾಗೆ ಬೀದರ್ ಜಿಲ್ಲೆ ಎಲ್ಲ ಓದುದಾರರಿಗೂ, ಚಂದಾದಾರರಿಗೂ, ಜಾಹೀರಾತುದಾರರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಜೈಕುಮಾರ್ ತಂದೆ ಯೇಸುದಾಸ್, ಆಶೀರ್ವಾದವಾಣಿ ಕನ್ನಡ ದಿನಪತ್ರಿಕೆಯ ಸಹ ಸಂಪಾದಕನಾಗಿ ಮಾತನಾಡ್ತಾ ಇದ್ದೇನೆ. ವಿಷಯ ಹೇಳುವುದೇನೆಂದರೆ, ಬರುವ ಮಾರ್ಚ್ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಆಶೀರ್ವಾದವಾಣಿ ಪತ್ರಿಕೆ ಐದು ವರ್ಷವನ್ನು ಯಶಸ್ವಿಗೊಳ್ಳುತ್ತಾ ಇದೆ. ಆರನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ಪಾದಾರ್ಪಣೆ ಮಾಡಬೇಕಾದ್ರೆ ವಿಶೇಷವಾಗಿ ದೇವರ ಕೃಪೆ, ತಂದೆ ತಾಯಿಯವರ ಆಶೀರ್ವಾದ ಹಾಗೂ ನಮ್ಮ ಅತ್ತೆಮ್ಮವರ ಆಶೀರ್ವಾದ, ಅನೇಕ ದೇವರ ಸೇವಕರ ಪ್ರಾರ್ಥನೆ ಮತ್ತು ವಿಶೇಷವಾಗಿ ಸುಧಾರಾಣಿ ಜಯಕುಮಾರ್ ಅವರ ಪ್ರಾರ್ಥನೆ ಹಾಗೂ ವಿಶೇಷವಾಗಿ ನನ್ನ ಆತ್ಮೀಯ ಗುರುಗಳು ಹಾಗೂ ನನ್ನ ಮಾರ್ಗದರ್ಶಕರಾದಂಥ ಆನಂದ್ ಯೇಸುದಾಸ್ ಅವರ ಸಲಹೆ, ಸಹಕಾರ, ಆಶೀರ್ವಾದ ಮತ್ತು ಬೀದರ್ ಜಿಲ್ಲೆಯ ಜಾಹೀರಾತುದಾರರಿಗೂ, ಓದುದಾರರಿಗೂ, ಚಂದಾದಾರರಿಗೂ, ಸಮಾಜದ ಹಿರಿಯ ನಾಯಕರಿಗೂ, ಯುವ ನಾಯಕರಿಗೂ, ಚಿಂತಕರಿಗೂ ಹಾಗೂ ಹಿತೈಷಿಗಳಿಗೂ, ಬಂಧು ಮಿತ್ರರಿಗೂ ಎಲ್ಲರಿಗೂ ಸಹ ಹೃದಯಪೂರ್ವಕವಾದ ಧನ್ಯವಾದಗಳು ಸಲ್ಲಿಸುತ್ತೇನೆ.